Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾರ್ಗವಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ಅರ್ಜುನ್ ಮತ್ತು ವಂದನಾ ಮದುವೆ ಮಂಟಪದಲ್ಲಿ ಕೂತಿರ್ತಾರೆ. ವಂದನಾ ಅರ್ಜುನ್ ಮುಖನ ನೋಡ್ಬಿಟ್ಟು, ಸ್ವಲ್ಪನಾದರೂ ನಗು ಅರ್ಜುನ್, ಯಾಕೆ ಹೀಗೆ ಮೂತಿ ಊದಿಸ್ಕೊಂಡು ಕೂತ್ಕೊಂಡಿದ್ಯಾ, ನೀನು ನೋಡಿದ್ರೆ ಎಲ್ಲರೂ ಏನು ಅನ್ಕೊಂತಾರೆ ಅಂತ ಹೇಳ್ತಾಳೆ. ನೀನು ಎಷ್ಟು ಒಳ್ಳೆಯ ಅರ್ಜುನ್, ನಾನು ಎಷ್ಟೇ ತೊಂದರೆ ಕೊಟ್ಟರು ಕೂಡ ಎಲ್ಲದನ್ನೂ ಅಲ್ಕೊಚ್ಕೊಂಡು ಹಾಗೆ ಸಹಿಸ್ಕೊಂತೀಯ ಅಲ್ವಾ, ಎಷ್ಟು ಪ್ರೀತಿ ನನ್ನ ಮೇಲೆ ನಿನಗೆ ಅಂತ ಹೇಳ್ತಾಳೆ. ಪರವಾಗಿಲ್ಲ ಅರ್ಜುನ್, ನಿನ್ನ ದುಃಖನ ನನ್ನ ಜೊತೆ ನೀನು ಹಂಚ್ಕೋಬೋದು, ನಾವಿಬ್ಬರು ಜಾಲಿಯಾಗಿ ಇರ್ಬೋದು, ಎಲ್ಲಿ ಸ್ವಲ್ಪ ನಗು ಅರ್ಜುನ್ ಅಂತ ಹೇಳ್ತಾಳೆ. ಅರ್ಜುನ್, ನಮ್ಮ ಮದುವೆಗೆ ನೀನು ಸರ್ಪ್ರೈಸಾಗಿ ನನಗೇನಾದರೂ ಗಿಫ್ಟ್ ತಂದಿದೀಯಾ ಅಂತ ಕೇಳ್ತಾಳೆ. ಓ ಸಾರಿ ಸಾರಿ, ನಿನಗೆ ಗೊತ್ತಿರಲಿಲ್ಲ ಅಲ್ವಾ ಮದುವೆ ಅಂತ, ಸರ್ಪ್ರೈಸಾಗಿ ಮದುವೆ ಆಗಿದೆ, ಇನ್ನೆಲ್ಲಿ ತರೋದಕ್ಕೆ ಸಾಧ್ಯ ನೀನು, I get it ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ವಿಕ್ಕಿ ಬಂದು, ಚಿಂತೆ ಮಾಡಬೇಡಿ ಬಾವ, ನಮ್ಮ ಅಕ್ಕ ನಿನಗೆ ಅಂತ ಸ್ಪೆಷಲ್ ಆಗಿ ಗಿಫ್ಟ್ ತಂದಿದ್ದಾಳೆ, ನೋಡ್ತೀರಾ ಅಂತ ಹೇಳ್ತಾನೆ. ಭಾರ್ಗವಿ ಮತ್ತು ಸಂಧ್ಯಾ ಇಬ್ಬರು ಕೂತ್ಕೊಂಡು ಮಾತಾಡೋ ವಿಡಿಯೋ ತೋರಿಸ್ತಾನೆ. ಅದನ್ನ ನೋಡ್ಬಿಟ್ಟು ಅರ್ಜುನ್ ಶಾಕ್ ಆಗ್ತಾನೆ. ಅರ್ಜುನ್, ಆ ನಿನ್ನ ಮನೆ ಕೆಲಸದವಳು ಮತ್ತು ನಿನ್ನ ಟಗರು ಪುಟ್ಟಿ ಇಬ್ಬರು ಕೂಡ ವಿಡಿಯೋದಲ್ಲಿದ್ದಾರೆ, ಹೇಗಿತ್ತು ನನ್ನ ಸರ್ಪ್ರೈಸ್, ಇಷ್ಟ ಆಯ್ತಾ ನನ್ನ ಗಿಫ್ಟ್ ಅಂತ ವಂದನ ಕೇಳ್ತಾಳೆ. ಅದಕ್ಕೆ ಅದು ವಿಡಿಯೋ ನೋಡಿಬಿಟ್ಟು ಅರ್ಜುನ್ ಶಾಕ್ ಆಗಿರ್ತಾನೆ. ಮೊಬೈಲ್ನ ಅಷ್ಟೊತ್ತಿಗೆ ವಿಕ್ಕಿ ಕಿತ್ಕೊಂತಾನೆ. ಇವಾಗಲೂ ನಿನಗೆ ನಗು ಬರ್ತಿಲ್ವಾ ಅರ್ಜುನ್, ನನಗಂತೂ ತುಂಬಾ ಖುಷಿ ಆಯಿತು, ನನಗೆ ಇವಾಗ ನಗು ಬರ್ತಿದೆ ನೋಡು ಅಂತ ಅವಳು ನಗ್ತಿರ್ತಾಳೆ. ಅರ್ಜುನ್ ಶಾಕ್ ಆಗಿರ್ತಾನೆ. ಇಲ್ಲಿ ಭಾರ್ಗವಿ ಅವ್ರ ಅಪ್ಪ ಅಮ್ಮ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಭಾರ್ಗವಿ ಅವ್ರ ಅಪ್ಪ ಹೇಳ್ತಾರೆ, ನನ್ನ ಮಗಳು ಮದುವೆ ಆದಮೇಲೆ ಬೇರೆ ಮನೆಗೆ ಹೋಗ್ತಾಳಲ್ವಾ ಅಂತ. ಅದಕ್ಕೆ ಅವ್ರ ಅಮ್ಮ ಇದ್ದಳು, ಹೆಣ್ಮಕ್ಳು ಜೀವನ ಹಾಗೆ ಅಲ್ವಾ, ಇಲ್ಲಿ ಹುಟ್ಬಿಟ್ಟು ಇನ್ನೊಂದು ಮನೆಗೆ ಹೋಗ್ತೀವಿ, ಇಲ್ಲಿ ನಕ್ಷತ್ರ ಆಗಿ ಹುಟ್ತಾಳೆ, ಹಾಗೆ ಇನ್ನೊಂದು ಮನೆಗೆ ಬೆಳಕಾಗಿ ಹೋಗ್ತಾಳೆ, ಅದೇ ಅಲ್ವಾ ಹೆಣ್ಮಕ್ಳು ಜೀವನ ಅಂತ ಅವಳು ಹೇಳ್ತಿರ್ತಾಳೆ. ನನ್ನ ಮಗಳು ಮದುವೆನ ನಾನು ಎಷ್ಟೆಲ್ಲ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಗೊತ್ತಾ, ಇಡೀ ಊರನ್ನೆಲ್ಲ ಕರೆದ್ಬಿಟ್ಟು ಊಟ ಹಾಕಬೇಕು, ಹಾಗೆ ಅವಳು ಪಲ್ಲಕ್ಕಿಲಿ ಮದುವೆ ಮಂಟಪಕ್ಕೆ ಬರಬೇಕು, ಅವಳು ಸಾಂಸಾರಿಕ ಜೀವನ ಚೆನ್ನಾಗಿರಬೇಕು ಅಂತ ಆಶೀರ್ವಾದ ಮಾಡಬೇಕು, ಇಷ್ಟೆಲ್ಲ ಮಾಡಬೇಕು ಅಂತ ಕನಸು ಕಟ್ಕೊಂಡಿದ್ದೀನಿ. ಆದರೆ ಇಷ್ಟೆಲ್ಲ ಮಾಡೋದಕ್ಕೆ ನನ್ನ ಹತ್ರ ಹಣನೇ ಇಲ್ಲ, ನಾನು ವಕೀಲನಾಗಿ ಬಂದು ಸೋತು ಕೂತ್ಕೊಂಡ್ಬಿಟ್ಟಿದ್ದೀನಿ ಮನೇಲಿ ಅಂತ ನೊಂದ್ಕೊತಾನೆ. ಯಾಕ್ರಿ ಹಾಗೆ ಹೇಳ್ತೀರಾ, ನೀವು ಸ್ವಾಭಿಮಾನದಿಂದ ಕೋರ್ಟಿಗೆ ಹೋಗದೆ ಮನೇಲಿ ಕೂತಿರ್ಬೋದು, ಆದರೆ ಅವಳು ಚಿಕ್ಕಂದಿಂದ ಇಲ್ಲಿವರೆಗೂ ದೊಡ್ಡಳಾಗೋವರೆಗೂ ಅವಳನ್ನ ನೀವೇ ತಾನೇ ಬೆಳೆಸಿರೋದು, ಅವಳು ಪ್ರತಿಯೊಂದು ಹೆಜ್ಜೆನಲ್ಲೂ ನೀವೇ ತಾನೇ ಇರೋದು, ಅವಳು ಈ ಸ್ಥಾನದಕ್ಕೆ ಬರೋದಕ್ಕೆ ನೀವೇ ಅಲ್ವಾ ಕಾರಣ ಅಂತ ಹೇಳ್ತಾಳೆ. ಅವಳನ್ನ ಹೆಗ್ಲ ಮೇಲೆ ಕೂರಿಸ್ಕೊಂಡು ನೀವು ನೋಡ್ದಿರೋಂತಹ ಪ್ರಪಂಚನ ಅವಳಿಗೆ ತೋರಿಸಿಲ್ವಾ ನೀವು? ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ವಿದ್ಯೆ ಅಲ್ವಾ, ಅದನ್ನೇ ಕೊಟ್ಟಿದ್ದೀರಾ ನೀವು, ಅದಕ್ಕಿಂತ ಇನ್ನೇನು ಬೇಕು ಅಂತ ಹೇಳ್ತಾಳೆ. ಇಲ್ಲಿ ಅರ್ಜುನ್ ಮತ್ತೆ ವಂದನಾ ಮಾತಾಡ್ತಿರ್ತಾರೆ. ಅರ್ಜುನ್ ಹೇಳ್ತಾನೆ, ವಂದನಾ ನೀನು ಸುಮ್ಮನೆ ಅವರಿಗೆ ತೊಂದರೆ ಕೊಡಬೇಡ, ಈ ಪರಿಣಾಮ ನೆಟ್ಗಿರೋದಿಲ್ಲ, ನೀನು ತುಂಬ ದೊಡ್ಡ ತಪ್ಪು ಮಾಡ್ತಿದೀಯಾ ಅಂತ ಹೇಳ್ತಾನೆ. ನಾನು ಅವರಿಗೆ ತೊಂದರೆ ಕೊಡ್ತಿಲ್ಲ, ಅವ್ರನ್ನ ಮೇಲಕ್ಕೆ ಕಳಿಸ್ತೀನಿ ಅಂತ ವಂದನಾ ಹೇಳ್ತಾಳೆ.
ಮೇಲಕ್ಕೆ ಕಳಿಸೋದು, ಶಾಂತಿ ಸಿಗೋದು, ಮುಕ್ತಿ ಸಿಗೋದು ಇದಕ್ಕೆಲ್ಲ ಟೈಮ್ ಇಲ್ಲ ಅಕ್ಕ. ಇಲ್ಲಿ ನಿಮ್ಮಿಬ್ರು ಮದುವೆ ಆಗ್ತಿದೆ, ಅಲ್ಲಿ ಅವರಿಬ್ರು ಕತೆನ ಮುಗಿಸ್ಬಿಟ್ಟು ನಿಮ್ಮ ಬೀಗರೂಟಕ್ಕೆ ಬಾಡೂಟನ ನಾನೇ ಬಡಿಸ್ತೀನಿ ಅಂತ ವಿಕ್ಕಿ ಹೇಳ್ತಾನೆ. ವಂದನಾ, ನಿನಗೆ ಬೇಕಾಗಿರೋದು ನಾನಲ್ವಾ, ನಾನು ಬಂದಿದ್ದೀನಿ, ಅವ್ರಿಗೇನು ಮಾಡಬೇಡ ಪ್ಲೀಸ್ ಅಂತ ಅರ್ಜುನ್ ಹೇಳ್ತಾನೆ. ನಿನಗೊಂದು ಕತೆ ಹೇಳ ಅರ್ಜುನ್, ಬೇರೆ ಆಪ್ಷನ್ನೇ ಇಲ್ಲ, ನೀನು ಕೇಳಲೇಬೇಕು. ನಾನು ಒಂದು ಗಿಡನ ಬೆಳೆಸಿ ಅದಕ್ಕೆ ನೀರು ಹಾಕಿ ದೊಡ್ಡ ಗಿಡ ಆಗಿ ಮಾಡಿದೆ, ಅದು ಒಂದು ಹೂ ಬಿಡ್ತು. ಆದರೆ ಅದು ಹೂ ಬಿಡಬೇಕಾದ್ರೆ ಪಕ್ಕದ ಮನೆಗೆ ಬಾಗಿ ಬಿಡ್ತು. ಆ ಪಕ್ಕದ ಮನೆಯವಳು ಆ ಹೂವನ್ನ ಕಿತ್ಕೊಂಡ್ಲು. ಆ ಹೂವು ನನಗೆ ಸ್ವಂತನ ಅಥವಾ ಮೋಸದಿಂದ ಆ ಹೂವನ್ನ ಕಿತ್ಕೊಂಡ್ಲಲ್ಲ ಅವಳಿಗೆ ಸ್ವಂತನ? ಆ ಹೂವು ನನಗೆ ಮಾತ್ರ ಸ್ವಂತ, ನನಗೆ ಆ ಸಿಗಬೇಕು ಆ ಹೂವು ಅಂತ ಅವಳು ಹೇಳ್ತಾಳೆ. ಈ ವಿಷಯದಲ್ಲಿ ಭಾರ್ಗವಿನ ಮಧ್ಯೆ ತರಬೇಡ ವಂದನ ಅಂತ ಅರ್ಜುನ್ ಹೇಳ್ತಾನೆ. ಮಧ್ಯೆ ತಂದಿದ್ದು ನಾನಲ್ಲ, ನೀನು. ಅವಳು ಕೊಟ್ಟಿದ್ದ ಏಟು ನನಗೆ ಇನ್ನೂ ನೆನಪಿದೆ ಅಂತ ಹೇಳ್ತಾಳೆ. ಏನೇ ಸಿಟ್ಟು ಕೋಪ ಇದ್ರು ನನ್ನ ಮೇಲೆ ತೀರಿಸ್ಕೊ ವಂದನ, ಭಾರ್ಗವಿಗೆ ಏನು ಮಾಡಬೇಡ ಅಂತ ಅರ್ಜುನ್ ಹೇಳ್ತಾನೆ. ಇವಾಗಲೂ ನಿನಗೆ ಅವಳದೇ ಚಿಂತೆ ಅಲ್ವಾ, ನನಗೆ ಎಷ್ಟು ಹರ್ಟ್ ಆಗುತ್ತೆ ಅನ್ನೋ ಯೋಚನೆ ಇಲ್ಲ ನಿನಗೆ, ಆದರೂ ಪರವಾಗಿಲ್ಲ, ನಿನ್ನ ಯೋಚನೆ ನಿನಗಿದೆಯಲ್ಲ ಅಂತ ಅವಳು ಹೇಳ್ತಾಳೆ. ಅರ್ಜುನ್, ನಿನಗೆ ಎರಡು ಆಪ್ಷನ್ ಕೊಡ್ತೀನಿ, ಎರಡು ಬೆರಳಲ್ಲಿ ಒಂದು ಬೆರಳು ಮುಟ್ಟು ಅಂತ ವಂದನ ಹೇಳ್ತಾಳೆ. ಅವನು ಮುಟ್ಟೋದಿಲ್ಲ, ಬೇಗ ಮುಟ್ಟು ಅರ್ಜುನ್, ಟೈಮ್ ಆಗ್ತಿದೆ ಅಂತ ಹೇಳ್ತಾಳೆ. ಅದಕ್ಕೆ ವಿಕ್ಕಿ ಇದ್ದನು, ಏ ಬೇಗ ಗನ್ ಲೋಡ್ ಮಾಡ್ರು ಅಂತ ಹೇಳ್ತಾನೆ. ಅಷ್ಟು ಆವಾಗ ಅವನು ಹೆದರ್ಕೊಂಡು ಯಾವುದೋ ಒಂದು ಬೆರಳು ಮುಟ್ತಾನೆ. ಅಯ್ಯೋ ಪಾಪ, ಯಾರು ಫಸ್ಟ್ ಸಾಯ್ತಾರೆ ಅಂತ ಹೇಳ್ಬೇಕಾ ನಿನಗೆ? ನೀನು ಮದುವೆ ಆಗಿ ನನಗೆ ತಾಳಿ ಕಟ್ಟಿದ ಮೇಲೆ ಅಲ್ಲಿ ಕರ್ಕೊಂಡು ಹೋಗ್ತೀವಲ್ಲ, ಅವಳು ಹೆಣ ತೋರಿಸ್ಬಿಟ್ಟು ಸರ್ಪ್ರೈಸ್ ಅಂತ ಹೇಳ್ತೀನಿ ಅಂತ ಹೇಳ್ತಾಳೆ. ಬೇಡ ವಂದನ ಪ್ಲೀಸ್ ಬೇಡ ಅಂತ ಅರ್ಜುನ್ ಹೇಳ್ತಾನೆ. ಯಾವ್ದು ಬೇಡ, ಯಾವ್ದು ಬೇಡ, ಯಾವ್ದು ಬೇಕು ಅಂತ ನಾನು ಯೋಚನೆ ಮಾಡ್ತೀನಿ. ಈ ಮದುವೆ ನಡೀತಿದೆಯಲ್ಲ ಹಾಗೆ ನೀನು ನನ್ನನ್ನು ಲವ್ ಮಾಡೋದು ಹೇಗೆ ಅಂತ ಯೋಚನೆ ಮಾಡು ಸಾಕು ಅಂತ ವಂದನ ಹೇಳ್ತಾಳೆ. ಇಲ್ಲ, ಇವರಿಬ್ರು ತಡಿಬೇಕು, ಏನಾದರೂ ಮಾಡಿ ಭಾರ್ಗವಿ ಮತ್ತು ಸಂಧ್ಯಾನ ಉಳಿಸ್ಲೇಬೇಕು, ಇಲ್ಲಿಂದ ಫಸ್ಟು ಎಸ್ಕೇಪ್ ಆಗಬೇಕು, ಏನು ಮಾಡಲಿ ಅಂತ ಅರ್ಜುನ್ ಮನಸ್ಸಲ್ಲೇ ಯೋಚನೆ ಮಾಡ್ತಿರ್ತಾನೆ. ಇಲ್ಲಿ ಸಂಧ್ಯಾ ಮತ್ತು ಭಾರ್ಗವಿ ಇಬ್ಬರು ಕೂತಿರ್ತಾರೆ. ರೌಡಿಗಳು ಅವರಿಬ್ರಿಗೂ ಗನ್ ಪಾಯಿಂಟ್ ಮಾಡಿರ್ತಾರೆ. ರೌಡಿಗಳು ಅಲ್ಲೇ ಮಾತಾಡ್ಕೊತಿರ್ತಾರೆ. ಅವರಿಬ್ರು ಎಷ್ಟು ಬೀಕ್ವರಾಗಿ ಕೊಲ್ತೀವೋ ಅಷ್ಟು ನಮಗೆ ಬೋನಸ್ ಸಿಗುತ್ತೆ ಅಂತ ಮಾತಾಡ್ಕೊತಿರ್ತಾರೆ. ಅವರಿಬ್ರು ಆದಷ್ಟು ಬೇಗ ಕೊಲ್ಬೇಕು ಅಂತ ಮಾತಾಡ್ಕೊತಿರ್ತಾರೆ. ಹಾಗೆ ಇಲ್ಲಿ ಭಾರ್ಗವಿ ಮತ್ತು ಸಂಧ್ಯಾ ತುಂಬಾನೇ ಭಯ ಪಟ್ಟಿರ್ತಾಳೆ. ಭಾರ್ಗವಿ ಹೇಳ್ತಾಳೆ, ನಾನು ಮತ್ತೆ ನಿನ್ನನ್ನು ಮನೆಗೆ ಹೋಗಿ ಆಮೇಲೆ ವಾಪಸ್ ಬರ್ತೀನಿ, ಅರ್ಜುನ್ ಮತ್ತೆ ನಾನು ಇಬ್ಬರು ನಿನ್ನನ್ನು ಕರ್ಕೊಂಡು ಬರ್ತೀವಿ, ಇರು ಫಸ್ಟು ಅರ್ಜುನಿಗೆ ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡ್ತಾಳೆ. ಆದರೆ ಅರ್ಜುನ್ ಫೋನು ಬೃಂದ ಹತ್ರ ಇರುತ್ತೆ, ಅವಳು ರಿಸೀವ್ ಮಾಡೋದಿಲ್ಲ, ಕಟ್ ಮಾಡ್ತಾಳೆ. ಇಲ್ಲಿ ಮದುವೆ ಮಂಟಪದಲ್ಲಿ ಪುರೋಹಿತರು ತಾಳಿನ ಎಲ್ಲರ ಹತ್ರನೂ ಮುಟ್ಟಿಸ್ಕೊಂಬನ್ನಿ, ಮಾಂಗಲ್ಯ ಧಾರಣೆ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಬೃಂದ ಬಂದು ತಾಳಿನ ತಗೊಂಡೋಗಿ ಎಲ್ಲರ ಹತ್ರನೂ ಮುಟ್ಟಿಸ್ಕೊಂಬರ್ತಾಳೆ. ಅಷ್ಟೊತ್ತಿಗೆ ಮತ್ತೆ ಭಾರ್ಗವಿ ಫೋನ್ ಮಾಡ್ತಾಳೆ. ಆಗ ಬೃಂದ ಕಟ್ ಮಾಡ್ತಾಳೆ. ಇವಳಿಗೆ ಮಾಡೋದಕ್ಕೇನು ಕೆಲಸ ಇರೋದಿಲ್ಲ, ಮೂರೊತ್ತು ಇವನಿಂದನೇ ಸುತ್ಕೊಂಡಿರ್ತಾಳೆ. ಹೇಗೂ ಮದುವೆ ಆಗುತ್ತೆ ಅಲ್ವಾ, ಮದುವೆ ಆದಮೇಲೆ ಇವನೇ ಅವಳ ನಂಬರ್ನ ಬ್ಲಾಕ್ ಮಾಡ್ತಾನೆ ಅಂತ ಅವಳು ಮಾತಾಡ್ಕೊತಿರ್ತಾಳೆ. ಆಗ ಅರ್ಜುನ್ನ ನೋಡ್ಬಿಟ್ಟು JP Patil, Arjun ಮದುವೆ ಆಗ್ತಿರೋದು ನಿಂದು, ಯಾಕೀಗೆ ಮೂತಿನ ಊದಿಸ್ಕೊಂಡು ಕೂತ್ಕೊಂಡಿದೀಯ, ಸ್ವಲ್ಪ ನಗ್ಬಾರ್ದ ಅಂತ ಹೇಳ್ತಾನೆ. ಅದಕ್ಕೆ ಅವನು ಸ್ಮೈಲ್ ಮಾಡ್ತಾನೆ. ಅದಕ್ಕೆ ವಂದನಾ ಇದ್ದಳು, ನೋಡಿ ಅಂಕಲ್ ಇವನು ನಿನ್ನ ಮಾತು ಮಾತ್ರ ಕೇಳೋದು ಅಂತ ಹೇಳ್ತಾರೆ. Don't worry ವಂದನಾ, ಮದುವೆ ಆದಮೇಲೆ ಅವನು ನಿನ್ನ ಮಾತೇ ಕೇಳೋದು ಅಂತ JP Patil ಹೇಳ್ತಾರೆ. ಏ ಅರ್ಜುನ್, ತಾಳಿ ಕಟ್ಟಬೇಕಾದ್ರೂ ಅಷ್ಟೇ ಹೀಗೆ ನಗ್ತಾ ನಗ್ತಾ ತಾಳಿ ಕಟ್ಟಬೇಕು ಅಂತ JP Patil ಹೇಳ್ತಾರೆ. ಸರಿ ಡ್ಯಾಡ್, ನೀವು ಹೇಳ್ದಾಗೆ ಕಟ್ತೀನಿ ಅಂತ ಅರ್ಜುನ್ ಹೇಳ್ತಾನೆ. ಇಲ್ಲಿ ಬೃಂದ ಭಾರ್ಗವಿ ಫೋನ್ನ ರಿಸೀವ್ ಮಾಡಿ ಇಟ್ಕೊಂಡಿರ್ತಾಳೆ. ಅದನ್ನೆಲ್ಲ ಭಾರ್ಗವಿ ಕೇಳಿಸ್ಕೊಂತಾಳೆ. ಬೃಂದ ಪುರೋಹಿತರಿಗೆ ತಾಳಿ ಕೊಡ್ತಾಳೆ. ಅದನ್ನ ಫೋನ್ ನೋಡಿಬಿಟ್ಟು, ಅಯ್ಯೋ ಭಾರ್ಗವಿ ಫೋನ್ ರಿಸೀವ್ ಆಗಿತ್ತೆ, ಭಾರ್ಗವಿ ಏನಾದರೂ ಕೇಳಿಸ್ಕೊಂಬಿಟ್ಲ, ಕೇಳಿಸ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ, ಇನ್ನೊಂದು 5 ನಿಮಿಷ ಬಿಟ್ಟು ಹೇಗೂ ತಾಳಿ ಕಟ್ತಾನಲ್ವಾ, ಅಯ್ಯೋ ಭಾರ್ಗವಿ ನಿನಗೆ ಎಂಥ ಪರಿಸ್ಥಿತಿ ಬಂದು ಅಂತ ಬೃಂದ ಅನ್ಕೊಂತಿರ್ತಾಳೆ. ಇಲ್ಲಿ ಭಾರ್ಗವಿ ಅದನ್ನೆಲ್ಲ ಕೇಳಿಸ್ಕೊಂಡ್ಬಿಟ್ಟು ಅಳ್ತಿರ್ತಾಳೆ.